ರಾಹುಲ್ ಗಾಂಧಿ, ಸನ್ಮಾನ್ಯ ರಾಹುಲ್ ಗಾಂಧಿಯವರ ಅಪ್ರಬುದ್ಧತೆ, ಅವೈಜ್ಞಾನಿಕ ಅವರ ಚರ್ಚೆ ಇಡೀ ಜನರ ಮನಸ್ಸನ್ನು ಕಂಗೆಡಿಸಿಬಿಟ್ಟಿದೆ. ರಾಹುಲ್ ಗಾಂಧಿ ಅಂತಾರೆ ಅಪ್ರಬುದ್ಧ ರಾಜಕಾರಣಿ ನಮ್ಮಲ್ಲಿ ಈ ದೇಶದಲ್ಲಿ ಹುಟ್ಟಿರೋದೇ ನಮ್ಮ ದೌರ್ ದೌರ್ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂದರೆ ಎಂ ಪಿ ಚುನಾವಣೆ ಆಗಿ ಒಂದು ವರ್ಷ ಆಗೋಯ್ತು. ಕಾಂಗ್ರೆಸ್ ಎಲ್ಲೆಲ್ಲಿ ಗೆದ್ದಿದೆಯೋ ಅದು ಮತಗಳ್ಳತನ ಆಗಿಲ್ಲ. ಬಿ ಜೆ ಪಿ ಎಲ್ಲೆಲ್ಲಿ ಗೆದ್ದಿದೆಯೋ ಅದು ಮತಗಳ್ಳತನ ಆಗಿದೆ. ಜೆ ಡಿ ಎಸ್ ಎಲ್ಲೆಲ್ಲಿ ಗೆದ್ದಿದೆಯೋ ಅದು ಮತಗಳ್ಳತನ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ ಗೆದ್ದಾಗ ಯಾವ ಮತಗಳ್ಳತನ ಆಗಿರಲಿಲ್ಲ. ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಅಲ್ಲಿ ಅಲ್ಲಿ ಎನ್ ಡಿ ಎ ಗೆದ್ದ ತಕ್ಷಣ ಮತಗಳ್ಳತನ ಆಗಿದೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಗೆದ್ದಾಗ ಮತಗಳ್ಳತನ ಆಗಿಲ್ಲ. ಎಲ್ಲಿ ಹಿಮಾಚಲ ಪ್ರದೇಶದಲ್ಲಿ, ಹರಿಯಾಣದಲ್ಲಿ ಗೆದ್ದ ತಕ್ಷಣ ಮತಗಳ್ಳತನ ಆಗಿದೆ. ಒಬ್ಬ ವಿರೋಧ ಪಕ್ಷದ ನಾಯಕ ಅಂಕಿ ಅಂಶಗಳನ್ನ ಇಟ್ಕೊಂಡು ಚರ್ಚೆ ಮಾಡೋಕ್ಕಾದ್ರೂ ಒಂದು ರೀತಿ ನೀತಿ ಇದೆ. ಇಷ್ಟಕ್ಕೂ ಎಲೆಕ್ಷನ್ ಕಮಿಷನ್ ಅವರು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇವರು ಇದೇ ರೀತಿ ಹಿಟ್ ಅಂಡ್ ರನ್ ಕೇಸ್ ಮಾಡಿದಾಗ ಅವರು ಪಂಥ ಆಹ್ವಾನ ಕೊಟ್ಟಿದ್ದರು. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸ್ವಾಯತ್ತ ಸಂಸ್ಥೆ, ಸಾಂವಿಧಾನಿಕ ಸಂಸ್ಥೆ, ಅದನ್ನು ಇದೇ ರೀತಿ ಬೆದರ್ಸಕ್ಕೆ ಹೋದಾಗ ಅವ್ರು ಹೇಳಿದರು, ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ತಗೊಂಬನ್ನಿ, ನಾವು ರೆಡಿ ಇದ್ದೇವೆ ಚರ್ಚೆ ಮಾಡೋಕ್ಕೆ ಅಂತ ಹೇಳಿದರು. ಒಂದು ಡಾಕ್ಯುಮೆಂಟ್ ತಗೊಂಡು ಹೋಗಲಿಲ್ಲ. ನಿನ್ನೆ ಹೇಳ್ತಾರೆ, ನಾನು ಆಟಮ್ ಬಾಂಬ್ ಹಾಕ್ಬಿಡ್ತೀನಿ, ಆಟಮ್ ಬಾಂಬ್ ಹಾಕಿದರೆ ಎಲೆಕ್ಷನ್ ಕಮಿಷನ್ ಬಚ್ಚಿಟ್ಕೊಳ್ಳೋಕ್ಕೂ ಜಾಗ ಸಿಗಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಒಬ್ಬ ವಿರೋಧ ಪಕ್ಷದ ನಾಯಕ, ಅವ್ರ ಮಾತಿಗೆ ಎಷ್ಟು ತೂಕ ಇರಬೇಕು? ಅವ್ರ ಮಾತಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ತುತ್ತೂರಿ ಬಾರಿಸ್ತಾ ಇದ್ದಾರೆ ಹಿಂದ್ಗಡೆ. ನಮ್ಮ ನಾಯಕರು ಹೇಳಿದ್ದೆಲ್ಲ ರೈಟು. ಹಾಗಾದರೆ ಡಿ ಕೆ ಶಿವಕುಮಾರ್ ಯಾಕೆ ಅವ್ರ ತಮ್ಮ ಸೋತು ಒಂದು ವರ್ಷ ಯಾಕೆ ಸುಮ್ಮನೆ ಇದ್ರು? ಯಾಕೆ ಸ್ವಾಮಿ? ಮೈಸೂರಲ್ಲಿ ಸಿದ್ದರಾಮಯ್ಯ ಕ್ಷೇತ್ರದ ಸೋತ್ರಲ್ಲ ಕಾಂಗ್ರೆಸ್, ಯಾಕೆ ಸುಮ್ಮನೆ ಇದ್ರು? ಅರ್ಥ ಆಯ್ತಾ? ಇದೇ ವಿಚಾರವಾಗಿ ಆಪರೇಷನ್ ಸಿಂಧೂರ್ ಬಗ್ಗೆನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಸಂಬದ್ಧ ಹೇಳಿಕೆ ಕೊಟ್ಟಿದ್ರ ಕೊಟ್ಟಿದ್ರ ಯಾರು? ರಾಹುಲ್ ಗಾಂಧಿ ಅವರು. ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು, ಮೋದಿ ಅವರು ತೊಳೆದಾಕಿದ್ದಾರೆ ತೊಳೆದಾಕಿದ್ದಾರೆ. ಕನಿಷ್ಠ ಅರ್ಥ ಮಾಡ್ಕೋ ವ್ಯವಧಾನ ಇರಬೇಕು. ಸಾಂವಿಧಾನಿಕ ಸಂಸ್ಥೆ ಮೇಲೆ ಅವ್ರು ಮಾಡಿದ ದಬ್ಬಾಳಿಕೆ ಎಲ್ಲ ಅವರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ.
ಅವ್ರಿಗೆ ಬೆದರಿಸೋ ಅಭ್ಯಾಸ ಇದೆ. ಯಾಕೆ ಅಂದರೆ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಇಂದಿರಾ ಗಾಂಧಿ ಸೋತಿದ್ದು ಯಾತಕ್ಕೆ? ಎಲೆಕ್ಷನ್ ಮಾಲ್ ಪ್ರಾಕ್ಟೀಸಸ್ ಮಾಡಿ ಸೋತಿದ್ದು. ಆ ಎಲೆಕ್ಷನ್ ಮಾಲ್ ಪ್ರಾಕ್ಟೀಸ್ ಯಾವುದು ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ನೆರೇಟ್ ಮಾಡಿದ್ದಾರೆ. One two three four five ಅವರು ಕಾನೂನು ಕಾರಣ ಕೊಟ್ಟಿದ್ದಾರೆ. ಬಹುಶಃ ಇಂದಿರಾ ಗಾಂಧಿ ಅವರು ಬಿಟ್ಟರೆ ಅಂತ, ಇಂದಿರಾ ಗಾಂಧಿ ಮತ್ತು ಗಾಂಧಿ ಕುಟುಂಬ ಬಿಟ್ಟರೆ ಅಂಥ ಮಾಲ್ ಪ್ರಾಕ್ಟೀಸ್ ಎಲೆಕ್ಷನ್ಸಲ್ಲಿ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಅದೇ ರೀತಿ ನೀವು ಬಿಜೆಪಿ.
ಅವರು ಒಂದು ನಿಮಿಷ, ಅವರು ನಮ್ಮ ಬಗ್ಗೆ ಮಾತಾಡಿಲ್ಲ. ಅವರು ಎಲೆಕ್ಷನ್ ಕಮಿಷನ್ ಎದುರಿಸೋಕೆ ಹೋಗ್ತಾ ಇದ್ದಾರೆ. ನಮ್ಮ ಡ್ಯೂಟಿ ಇದೆ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಸಂವಿಧಾನದ ಅಡಿಯಲ್ಲಿ ಸ್ವಾಯತ್ತ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇರುವಂಥ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಯಾರ ಪರ ಅಲ್ಲ, ಅದು ಸಂವಿಧಾನದ ಪರ. ಹಾಗಾಗಿ ನಾವು ನಾಳೆ ಐದನೇ ತಾರೀಕು ಏನು ಧರಣಿ ಮಾಡ್ತಾ ಇದ್ವಿ, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು ಎಲ್ಲ ಸೇರಿ ನಾವೆಲ್ಲರೂ ಸಂವಿಧಾನ ರಕ್ಷಣೆ ಮಾಡಬೇಕು ಅಂತ ಧರಣಿ ಮಾಡ್ತಾ ಇದ್ದೇವೆ. ಆಮೇಲೆ ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ ಅದಕ್ಕೆ ಪ್ರೂಫ್ ಕೊಡಬೇಕು, ಪ್ರೂಫ್ ಕೊಡಬೇಕು. Election Commission of India voter list ತಯಾರು ಮಾಡೋದು, ಎಲೆಕ್ಷನ್ ಮಾಡೋದು ಅವ್ರದ್ದೇ ಸಿಬ್ಬಂದಿ ಇಲ್ಲ, ಆಯಾ ರಾಜ್ಯದ ಸಿಬ್ಬಂದಿಯನ್ನು ಬಳಸ್ಕೊಂಡೇ ಎಲೆಕ್ಷನ್ ಕಮಿಷನ್ ಕೆಲಸ ಮಾಡೋದು. ಈ ರಾಜ್ಯದಲ್ಲಿ ಸಿಬ್ಬಂದಿ ನಿಮ್ಮ ಕೈಲಿ ಕೆಲಸ ಮಾಡ್ತಾರಲ್ಲ, ನಿಮ್ಮ ಕೈ ಕೆಳಗೆ. ಹದಿನಾಲ್ಕನೇ ಇಸ್ವಿ ಎಲೆಕ್ಷನ್ ಮಾಡಿದಾಗಲೂ ನೀವೇ ಇದ್ರಿ, ಹತ್ತೊಂಬತ್ತು ಎಲೆಕ್ಷನ್ ಮಾಡಿದ್ರು ನೀವೇ ಜೆ ಡಿ ಎಸ್ ಇದ್ದೀರಿ, ಇಪ್ಪತ್ನಾಲ್ಕು ಎಲೆಕ್ಷನ್ ಮಾಡಿದ್ರು ನೀವೇ ಇದ್ದೀರಿ. ಹಾಗಾದರೆ ನಿಮ್ಮ ಕೈಗೆ ಕೆಲಸ ಮಾಡ್ತಾ ಇರುವಂಥ ಶಾಸಕಾಂಗ ಮತ್ತು ಸರಿ ಕಾರ್ಯಾಂಗದ ಬಗ್ಗೆ ನಿಮ್ಮ ನಂಬಿಕೆ ಇಲ್ವಾ? ಹಾಗಾಗಿ ಇದೆಲ್ಲ ಸರ್ವತ ಸಾಧು ಅಲ್ಲ. ವಿಶೇಷವಾಗಿ ಖರ್ಗೆ ಅವರು ಅದ್ರ ಬ ಅದ್ರ ಹಿಂದೆನೇ ಹೋಗ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಭಾಳ ಮೇಧಾವಿಗಳಿದ್ದಾರೆ, ರಾಜಕಾರಣಿಗಳು ಭಾಳ ಬುದ್ಧಿವಂತರಿದ್ದಾರೆ, ಅಸೆಂಬ್ಲಿಯಲ್ಲಿ ಪುಂಖಾನ್ ಪುಂಗವಾಗಿ ಮಾತಾಡ್ದವ್ರು ಇದ್ದಾರೆ. ಅವರಾದರೂ ರಾಹುಲ್ ಗಾಂಧಿ ಅವರು ಬುದ್ಧಿ ಹೇಳಕ್ಕಿಲ್ವಾ? ನಮ್ಮ ನಾಯಕ ಮಾಡಿದ್ದೇ ಸರಿ ಅಂತ ಹಿಂದೆ ಹೋಗ್ತಾ ಇದೆ, ದೇಶ ಎಲ್ಲಿ ಹೋಗ್ತದೆ, ಪಾರ್ಟಿ ಎಲ್ಲಿ ಹೋಗ್ತದೆ ಅನ್ನೋದ್ರ ಬಗ್ಗೆ ನೀವು ವಿಚಾರ ಮಾಡಬೇಕು ಅಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಬಿ ಜೆ ಪಿಯವರು ಐದನೇ ತಾರೀಕು ಮಹಾತ್ಮ ಗಾಂಧಿ ಪ್ರತಿಮೆ ಮುಂದ್ಗಡೆ ಧರಣಿ ಮಾಡ್ತಾ ಇದ್ದೇವೆ. ಅಂದರೆ ಇವರು ಮಾಡ್ತಾ ಇರೋ ಬ್ಲಾಕ್ ಮೇಲ್ ತಂತ್ರ ಸರಿ ಇಲ್ಲ, ಇವ್ರ ವಾದ ಸರಿ ಇಲ್ಲ, ಸಂವಿಧಾನಿಕ ಸಮಸ್ಯೆಯನ್ನು ಉಳಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಧರಣಿ ಮಾಡ್ತಾ ಇದ್ದೀವಿ.